Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ದು ನಿಮ್ಮ ವಿಡಿಯೋಗೂ ಐದು ಹತ್ತು ವ್ಯೂಸ್ ಅಷ್ಟೇ ಬಂದ್ಬಿಟ್ಟು ಅಲ್ಲೇ ಸ್ಟಾಪ್ ಆಗ್ತಿದೆಯಾ?
ಈ ರೀತಿ ಇದ್ದಾಗ ನಿಮ್ಮ ಮನಸ್ಸಲ್ಲೂ ಒಂದು ಡೌಟ್ ಬರ್ತಿರ್ಬೋದು.
ನನ್ನ ಚಾನಲಲ್ಲಿ ನಾನು ಸರಿಯಾಗಿ ಎಲ್ಲ ರೀತಿಯ ವೀಡಿಯೋ ಸೆಟ್ಟಿಂಗ್ ಮಾಡಿದ್ದೀನಾ, ನನ್ನ ಚಾನಲ್ ಯಾವುದೇ ರೀತಿ ಸೆಟ್ಟಿಂಗ್ನ ನಾನು ಬಿಟ್ಟಿರೋದ್ರಿಂದ ಏನಾದರೂ ನನಗೆ ಈ ರೀತಿ ವ್ಯೂಸ್ ಪ್ರಾಬ್ಲಮ್ ಆಗ್ತಿದೆಯಾ ಅಂತ, ಯಾವ ರೀತಿ ಸೆಟ್ಟಿಂಗ್ನ ಮಾಡಿದ್ರೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಮುಂದೆ ಹೋಗ್ಬಿಟ್ಟು ಅನ್ನೋ ಎಲ್ಲ ಡೌಟ್ ನಿಮಗೆ ಇರ್ಬೋದು. ಓಕೆನಾ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ನಿಮ್ಮ ಚಾನಲ್ನ ಕ್ರಿಯೇಟ್ ಮಾಡಾದ್ಮೇಲೆ ಯಾವುದೆಲ್ಲ ಸೆಟ್ಟಿಂಗ್ನ ಮಾಡಿರಬೇಕು, ಯಾವುದೆಲ್ಲ ಸೆಟ್ಟಿಂಗ್ನ ಮಾಡಿರೋದ್ರಿಂದ ನಿಮ್ಮ ಚಾನಲಲ್ಲಿ ನಿಮ್ಮ ವೀಡಿಯೋಗೆ ವ್ಯೂಸ್ ಬರುತ್ತೆ, ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ ಅನ್ನೋದನ್ನ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ಲಾಗಿ ವಾಚ್ ಮಾಡಿ. ನೀವೇನಾದರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ದರೆ ನೀವು ಈ ಸೆಟ್ಟಿಂಗ್ಸ್ನೆಲ್ಲ ಮಾಡಿರಲ್ಲ, ಬರೀ ವಿಡಿಯೋ ಶೂಟ್ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಇಷ್ಟೇ ಮಾಡಿರ್ತೀರಾ. ಇದರಿಂದ ನಿಮ್ಮ ವಿಡಿಯೋಗೆ ವ್ಯೂಸ್ ಬಂದುಬಿಟ್ಟು ಡೌನ್ ಆಗೇ ಇರುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಕೂಡ ಆಗ್ತಿರಲ್ಲ, ನಿಮ್ಮ ಚಾನಲ್ ಕೂಡ ಸರ್ಚಿಂಗಲ್ಲಿ ಬಂದಿರಲ್ಲ. ಓಕೆನಾ? ಹಾಗಿದ್ರೆ ಬನ್ನಿ, ನಾನು ಇವತ್ತಿನ ಏನು ಸೆಟ್ಟಿಂಗ್ನ ಹೇಳ್ಕೊಡ್ತಿದ್ದೀನಿ ಅದನ್ನ ಫುಲ್ ಡೀಟೇಲ್ ಆಗಿ ನೋಡಿಕೊಂಡು ನಿಮ್ಮ ಚಾನಲಲ್ಲಿ ನೀವು ಕೂಡ ಈ ಸೆಟ್ಟಿಂಗ್ನ ಮಾಡಿದ್ದೀರಾ ಇಲ್ವಾ ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ನೀವೇನಾದರೂ ಈ ಸೆಟ್ಟಿಂಗ್ನ ಮಾಡಿಲ್ಲ ನಿಮ್ಮ ಚಾನಲ್ ಅಂದರೆ ಇವಾಗಲೇ ಈ ಸೆಟ್ಟಿಂಗ್ನ ಕೂಡ ನೀವು ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಹಾಗಿದ್ರೆ ಬನ್ನಿ, ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ದಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡಿಕೊಂಡು ಎಲ್ಲದನ್ನು ನಿಮಗೆ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ನಾನಿವಾಗ ಬಂದುಬಿಟ್ಟು ನಿಮಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನಾವು ನಮ್ಮ ಚಾನಲ್, ನಮ್ಮ ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನು ನಾವು ಸರಿಯಾಗಿ ಸೆಟ್ಟಿಂಗ್ಸ್ ಎಲ್ಲ ಮಾಡಿದ್ದೀವಾ ಇಲ್ವಾ ಅಂತ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ, ಬಿಗಿನರ್ಸ್ ಯಾರೆಲ್ಲ ಇದ್ದೀರಾ, ಅವರು ಯಾವ ರೀತಿ ನೀವು ನಿಮ್ಮ ಚಾನಲ್ನ ನೀವೇ ಚೆಕ್ಕಿಂಗ್ ಮಾಡ್ಕೊಳ್ಳೋದು ಅಂತ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಓಕೆನಾ? ನಾನು ಏನು ಪ್ರೊಸೆಸ್ ತೋರಿಸ್ತೀನಿ ಅದೇ ಸ ರೀತಿ ನೀವು ಕೂಡ ನಿಮ್ಮ ಚಾನಲಲ್ಲಿ ನೀವು ಸೆಟ್ಟಿಂಗ್ಸ್ಗಳನ್ನ ಮಾಡ್ಕೊಳ್ಬೋದು. ಓಕೆನಾ? ಅದಕ್ಕೆ ಮೊದಲು ಬಂದುಬಿಟ್ಟು ನಾವು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳೋಣ. ಕ್ರೋಮ್ ಬ್ರೌಸರಲ್ಲಿ ಬಂದುಬಿಟ್ಟು ಇಲ್ಲಿ ಸರ್ಚ್ ಬಾರಲ್ಲಿ ನೀವು ಸರ್ಚ್ ಮಾಡಬೇಕು YouTube studio dot YouTube dot com ಅಂತ. You search ಮಾಡಾದಮೇಲೆ ಇಲ್ಲಿ ತ್ರೀ ಡಾಟ್ ಏನು ಕಾಣಿಸ್ತಿರುತ್ತಲ್ವ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೆಸ್ಕ್ಟಾಪ್ ಸೈಡ್ ಏನಿದೆ ಇದನ್ನು ಓಪನ್ ಮಾಡ್ಕೊ ಆನ್ ಮಾಡ್ಕೊಳ್ಳಿ. ಇದು ಡೆಸ್ಕ್ಟಾಪ್ ಸೈಡ್ನ ಆನ್ ಮಾಡ್ಕೊಂಡಾದ್ಮೇಲೆ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇವಾಗ ಬಂದುಬಿಟ್ಟು ನಾವೇನು ಮಾಡಬೇಕು, ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮದು ವೈ ಟಿ ಸ್ಟುಡಿಯೋ ಏನಿರುತ್ತೆ ಅದು ಡೆಸ್ಕ್ಟಾಪ್ ಸೈಡಲ್ಲಿ ಆನ್ ಆಗುತ್ತೆ, ಓಪನ್ ಆಗುತ್ತೆ. ಓಕೆನಾ? ಈ ರೀತಿ ಬಂದುಬಿಟ್ಟು ಅದಾದಮೇಲೆ ಅದು ಓಪನ್ ಆಗುತ್ತೆ. ನೋಡಿ, ಇವಾಗ ಇಲ್ಲಿ ಬಂದುಬಿಟ್ಟು ನಮ್ಮದು ಚಾನಲ್ದು ಡ್ಯಾಶ್ ಬೋರ್ಡ್ ಏನಿದೆ ಈ ರೀತಿ ಓಪನ್ ಆಗಿದೆ. ಈಗ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಏನಿದೆ, ಜಸ್ಟ್ ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡೋಣ. ಕೆಳಗಡೆ ಸಣ್ಣ ಒಂದು ಸಿಂಬಲ್ ಕಾಣಿಸ್ತಿರ್ಬೋದು ನಿಮಗೆ. ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನೋಡಿ ಇಲ್ಲಿ ಈ ರೀತಿ ಆಪ್ಷನ್ಸ್ಗಳು ಬರುತ್ತೆ. ಇದರಲ್ಲಿ ಮೊದಲು ಬಂದುಬಿಟ್ಟು ಜನರಲ್ ಅಂದರೆ ಜನರಲ್ ಸೆಟ್ಟಿಂಗ್ಸ್ ಇದೆಲ್ಲ ಬಂದುಬಿಟ್ಟು ಇದರಲ್ಲಿ ಕರೆನ್ಸಿ ಬಂದುಬಿಟ್ಟು ಏನಿದೆ ಇದನ್ನು ಜಸ್ಟ್ ಈ ರೀತಿ ಕ್ಲಿಕ್ ಮಾಡಿಕೊಂಡು ಇಂಡಿಯನ್ ರುಪೀಸ್ ಮೇಲೆ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕು. ಅದಾದಮೇಲೆ ಇಲ್ಲಿ ನೋಡಿ ಈ ರೀತಿ ಆಪ್ಷನ್ ಇರುತ್ತೆ, ಇದರಲ್ಲಿ ನಾವು ಇಂಡಿಯನ್ ರುಪಿ ಮೇಲೆ ಸೆಲೆಕ್ಟ್ ಮಾಡಿರ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಚಾನಲ್ ಆಪ್ಷನ್ ಏನು ಕಾಣಿಸ್ತಿದೆಯಲ್ವ, ಈ ಚಾನಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ.
ಚಾನಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬೇಸಿಕ್ ಇನ್ಫಾರ್ಮ್ ಏನಿದೆ, ಈ ಬೇಸಿಕ್ ಇನ್ಫಾರ್ಮಲ್ಲಿ ನೋಡಿ ಇಲ್ಲಿ ನಮಗೆ ಇಷ್ಟೊಂದು keywords ಹಾಕಬೇಕಾಗಿರುತ್ತೆ. ಇದು ಬಂದುಬಿಟ್ಟು ನಮ್ಮ ಚಾನಲ್ದು ಡಿಸ್ಕ್ರಿಪ್ಷನ್ ಬಾಕ್ಸು ಇದೆಲ್ಲ ಅಲ್ಲ, ಇದು ಬಂದುಬಿಟ್ಟು ನಮ್ಮದು ಏನು ಯೂಟ್ಯೂಬ್ ಚಾನಲ್ ಏನಿದೆ, ನಾವು ವೀಡಿಯೋ ಹಾಕಬೇಕಾದ್ರೆ ಏನು ಡಿಸ್ಕ್ರಿಪ್ಷನ್ ಬರಿತೀವಲ್ವ ಅದಲ್ಲ, ಇದು ಬಂದುಬಿಟ್ಟು ಯೂಟ್ಯೂಬ್ ಚಾನಲ್ದು keywords ಹಾಕಬೇಕಾಗಿರೋದು ನಾವು. ಈಗ ನಮ್ಮದು ಯಾವ ರಿಲೇಟೆಡ್ ಇದೆ ಚಾನಲ್, ಆ ರಿಲೇಟೆಡ್ ನಾವು keywords ಹಾಕಬೇಕು. ಮತ್ತು ನಮ್ಮ ಚಾನಲ್ ರಿಲೇಟೆಡ್ ಯಾರಾದರೂ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದರೆ ಅವ್ರದ್ದು ಹೆಸ್ರನ್ನ ಹಾಕಬೇಕು, ಎಲ್ಲದನ್ನ ನಾವು ಹಾಕಬೇಕು. ಮೊದಲು ಬಂದುಬಿಟ್ಟು ನಾನು ನನ್ನ ಚಾನಲ್ ರಿಲೇಟೆಡ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾರಿದ್ದಾರೆ ಅವ್ರ ಹೆಸರಿಂದ ಕೀವರ್ಡ್ಸನ್ನು ಹಾಕಿದ್ದೀನಿ. ಅದಾದಮೇಲೆ ನಿಮ್ಮದು ನಿಮ್ಮ ಚಾನಲ್ ನೇಮ್ನ ಕೂಡ ನೀವು ಅದರಲ್ಲಿ ಹಾಕಬೇಕು ಒಂದು ಸಲ, ಓಕೆನಾ. ಅದಾದಮೇಲೆ ನನ್ನ ಚಾನಲ್ ಬಂದುಬಿಟ್ಟು ಇರೋದು ಟೆಕ್ ಚಾನಲ್ ಅಲ್ವಾ, ಅದಕ್ಕೆ ನಾನು how to grow YouTube channel, how to create YouTube channel, how to create thumbnail, YouTube tips, how to setting YouTube channel, watch time ಹೇಗೆ ಕಂಪ್ಲೀಟ್ ಮಾಡೋದು, ಯೂಟ್ಯೂಬ್ ವೀಡಿಯೋಸ್ ಎಡಿಟ್ ಮಾಡೋದು ಹೇಗೆ, how to shoot cooking channel, how to start online job, views down problem, subscribers down problem on YouTube, ಈ ರೀತಿ ಕೀವರ್ಡ್ಸ್ನ ನಾನು ಹಾಕಿದ್ದೀನಿ. ಏನಕ್ಕಂದರೆ ಇದು ನನ್ನ ಚಾನಲ್ಗೆ ರಿಲೇಟೆಡ್ ಆಗಿರುವಂಥ keywords. ನಿಮ್ಮದೇನಾದರೂ ಕುಕ್ಕಿಂಗ್ ಚಾನಲ್ ಆಗಿದ್ದರೆ ನೀವು ಕುಕ್ಕಿಂಗ್ ರಿಲೇಟೆಡ್ ನೀವೇನಾದರೂ ರೆಸಿಪಿಗಳನ್ನ ಮಾಡ್ತೀವಲ್ವ, ಇವಾಗಿನ ಟೈಮಲ್ಲಿ ಟ್ರೆಂಡಿಂಗಲ್ಲಿರೋದು, ವೈರಲ್ ಆಗಿರುವಂಥ ರೆಸಿಪಿಗಳು ಯಾವುದೆಲ್ಲ ಇದೆ ನೋಡಿಕೊಂಡು ನೀವು ಅದ್ರ ರಿಲೇಟೆಡ್ keywords ಹಾಕಬೇಕು. How to make biryani ಹಾಗೆಲ್ಲ ನೀವು ಹಾಕ್ಬೋದು. ಆ ರೀತಿ ಎಲ್ಲ ರಿಲೇಟೆಡ್ keywords ಹಾಕೋದ್ರಿಂದ ನೀವು ವೀಡಿಯೋ ಹಾಕಿದ ತಕ್ಷಣ ನಿಮ್ಮ ವೀಡಿಯೋ ಸರ್ಚಿಂಗಲ್ಲಿ ಹೋಗುತ್ತೆ. ನಿಮ್ಮ ಆಡಿಯನ್ಸ್ ಯಾರಾದರೂ ಸರ್ಚ್ ಮಾಡಿರ್ತಾರೆ, ಇಲ್ಲ ಬೇರೆ ಯಾರಾದರೂ ವ್ಯೂವರ್ಸ್ ಸರ್ಚ್ ಮಾಡಿದಾಗ ನಿಮ್ಮ ವೀಡಿಯೋ ಅವರಿಗೆ ಶೋ ಆಗುತ್ತೆ. ಅದಕ್ಕೆ ನೀವು ಇಲ್ಲಿ ಕೀವರ್ಡ್ಸನ್ನು ಹಾಕಿರಬೇಕು, ಓಕೆನಾ. ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದ್ರ ರಿಲೇ ಇದ್ರ ರಿಲೇಟೆಡ್ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಯಾವುದಿದೆ ಅದ್ರ ರಿಲೇಟೆಡ್ ಕೀವರ್ಡ್ಸ್ನ ಹಾಕಿ, ಓಕೆನಾ. ಇದಾದಮೇಲೆ ಬನ್ನಿ ಇಲ್ಲಿ, ಇದಾದಮೇಲೆ ಇಲ್ಲಿ ನೋಡಿ ಕ್ಲೋಸ್ ಅಂತಿದೆ, ಇಲ್ಲಿ ಸೇವ್ ಅಂತಿದೆ, ಸೇವ್ ಮಾಡ್ಕೊಳ್ಳಿ ಇಲ್ಲಿ ಟೈಪ್ ಮಾಡ್ಕೊಂಡಾದಮೇಲೆ. ಇದಾದಮೇಲೆ ಇಲ್ಲಿ ನೋಡಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ ಇದೆ. ಈ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಬಂದುಬಿಟ್ಟು ನಾವು no no set this channel not made for kids ಅದನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕು. ಇದೊಂದು ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಸೇವ್ ಮಾಡ್ಕೊಂಡಿರಬೇಕು. ಇಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ ಏನಿದೆಯಲ್ಲ ಇದು ಮೂರು ಬಂದುಬಿಟ್ಟು ನಮ್ಮದು ಎನೇಬಲ್ ಆಗಿರಬೇಕು. ಸ್ಟ್ಯಾಂಡರ್ಡ್ ಫ್ಯೂಚರ್ ಏನಾಗಿದೆ ಅದು ಎನೇಬಲ್ ಆಗಿರಬೇಕು. ಇಂಟರ್ಮೀ ಇಂಟರ್ಮೀಡಿಯೇಟ್ ಫ್ಯೂಚರ್ ಏನಿದೆ ಅದು ಕೂಡ ಎನೇಬಲ್ ಆಗಿರಬೇಕು. Videos over fifteen minutes, custom thumbnails and live stream ಮಾಡಬೇಕಂದ್ರೆ ನಮಗೆ ಇದಿಷ್ಟು ಆನ್ ಆಗಿರಬೇಕು. ಆಲ್ರೆಡಿ ನಮ್ದೆಲ್ಲರದು ಈಗ ಯಾರೆಲ್ಲ YouTube long video short video ಎಲ್ಲ ಮಾಡ್ತೀರೋ ಅವ್ರದ್ದೆಲ್ಲ ಎನೇಬಲ್ ಆಗಿರುತ್ತೆ, ಓಕೆನಾ. ಅಡ್ವಾನ್ಸ್ಡ್ ಫ್ಯೂಚರ್ ಏನಿದೆ, increased daily videos uploads and live streams ಎಲ್ಲ ಇದು ಎನೇಬಲ್ ಆಗಿರಬೇಕು. ನ್ಯೂ ಯೂಟ್ಯೂಬರ್ಸ್ಗೆ ಹೇಳ್ತಾ ಇರೋದು ನಾನು. ಇದೆಲ್ಲ ಎನೇಬಲ್ ಆಗಿದೆ ಅಂದಮೇಲೆ ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇದನ್ನು ಸೇವ್ ಮಾಡಿ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದಿಷ್ಟನ್ನು ನೀವು ಸೇವ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡಿ ಅಪ್ ಅಪ್ಲೋಡ್ ಡಿಫಾಲ್ಟ್ ಅಂತ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಏನು ಮಾಡ್ಬೋದು ನೀವು, ನಿಮ್ಮದು ಚಾನಲಿಂದು ಇವಾಗ ಏನು ವೀಡಿಯೋ ಹಾಕ್ತಾ ಇರ್ತೀರಲ್ವ, ವೀಡಿಯೋ ಟೈಟಲ್, ಡಿಸ್ಕ್ರಿಪ್ಷನ್ ಎಲ್ಲ ಹಾಕ್ಬಿಟ್ಟು ಇಲ್ಲಿ ನೋಡಿ ನಿಮ್ಮದು ವೀಡಿಯೋ ಅನ್ಲಿಸ್ಟಲ್ಲಿ ಇರಬೇಕಾ ಇಲ್ಲ ಪಬ್ಲಿಕಲ್ಲಿ ಇರಬೇಕಾ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಅದಾದಮೇಲೆ ಇಲ್ಲಿ ನಿಮ್ಮದು ವೀಡಿಯೋದು ಟ್ಯಾಗ್ಸ್ ಎಲ್ಲ ಹಾಕ್ತಿರಲ್ವ, ಹಾಕ್ಬಿಟ್ಟು ನೀವು ಇಲ್ಲೂ ಕೂಡ ಬಿಡ್ಬೋದು. ಓಕೆನಾ ಫ್ರೆಂಡ್ಸ್, ಈ ರೀತಿ ಕೂಡ ನೀವು ವೀಡಿಯೋದು ಟೈಟಲ್, ಟ್ಯಾಗ್ಸ್, ಡಿಸ್ಕ್ರಿಪ್ಷನ್ನ ಹಾಕ್ಬೋದು. ಇನ್ನು ಇದ್ರ ಪಕ್ಕದಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಏನಿದೆಯಲ್ಲ ಇದನ್ನು ಕ್ಲಿಕ್ ಮಾಡಾದಮೇಲೆ ಇದು ಮೇಯ್ನ್ ಆಗಿರುತ್ತೆ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಲೈಸೆನ್ಸ್ ಅಂತ ಇದೆಯಲ್ವಾ, ಇದನ್ನು ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟಿವ್ ಕಾಮನ್ ಲೈಸೆನ್ಸ್ ಬೇಡ, ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ನ ಕ್ಲಿಕ್ ಮಾಡಿ. ಇದಾದಮೇಲೆ ಅದಾದಮೇಲೆ ಇಲ್ಲಿ ಕ್ಯಾಟಗಿರಿ ಏನಿದೆ, ನಮ್ಮದು ಚಾನಲ್ ಯಾವ ಕ್ಯಾಟಗಿರಿಗಿದೆ ಅದನ್ನು ಸೆಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕು ನಾವು ಕರೆಕ್ಟಾಗಿ ನೋಡಿಬಿಟ್ಟು. ನಿಮ್ಮದು ಏನಾದರೂ ವ್ಲಾಗಿಂಗ್ ಮಾಡೋ ಚಾನಲ್ಸ್ ಆಗಿದ್ದರೆ ಪೀಪಲ್ ಆ್ಯಂಡ್ ವ್ಲಾಗ್ ಸೆಲೆಕ್ಟ್ ಮಾಡಿ, ಅಥವಾ ಸ್ಪೋರ್ಟ್ಸ್ ಬಗ್ಗೆ ಏನಾದರೂ ಮಾಡ್ತಿದ್ರೆ ಅದನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಟ್ರಾವೆಲ್ ಆ್ಯಂಡ್ ಈವೆಂಟ್ಸ್ ಆಗಿದ್ದರೆ ಅದನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಮೇಕಪ್ ಬಗ್ಗೆ ಅದು ಇದು ಏನಾದರೂ ಹೇರ್ ಸ್ಟೈಲ್ಸ್, ಮೆಹಂದಿ ಅದೆಲ್ಲ ಮಾಡ್ತಿದ್ರೆ how to style ಅದನ್ನು ಕೂಡ ಮಾಡ್ಬೋದು. ಇಲ್ಲ ಗೇಮಿಂಗ್ ಚಾನಲ್ ಆದರೆ ಗೇಮಿಂಗ್, ಎಜುಕೇಷ್ನಲ್ ಆಗಿದ್ದರೆ ಎಜುಕೇಷ್ನಲ್ ಮಾಡಿ, ಕಾಮಿಡಿ ಫನ್ನಿ ವೀಡಿಯೋಸ್ ಆಗಿದ್ದರೆ ಎಂಟರ್ಟೈನ್ಮೆಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಇದನ್ನೆಲ್ಲ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಓಕೆನಾ, ನಿಮ್ಮದು ಕ್ಯಾಟಗಿರಿ ಯಾವುದಿದೆ ಅದನ್ನು ನೋಡಿಬಿಟ್ಟು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನ್ಯೂ ಯೂಟ್ಯೂಬರ್ಸ್ಗೆ. ಓಕೆನಾ, ಇದಾದಮೇಲೆ ನೆಕ್ಸ್ಟ್ ಬರುತ್ತೆ ಲ್ಯಾಂಗ್ವೇಜ್ ಆ್ಯಂಡ್ ಕ್ಯಾಪ್ಷನ್ಸ್ ಏನಿದೆ ಅದು. ಇಲ್ಲಿ ವಿಡಿಯೋ ಲ್ಯಾಂಗ್ವೇಜ್ ಅಂತ ಇದೆ. ನಿಮ್ಮದು ವಿಡಿಯೋ ಯಾವ ಲ್ಯಾಂಗ್ವೇಜಲ್ಲಿದೆ, ನಮ್ಮದೀಗ ಎಲ್ಲ ಆಲ್ರೆಡಿ ಕನ್ನಡದಲ್ಲೇ ಇರೋದಲ್ವಾ, ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಬರುತ್ತೆ ಕ್ಯಾಪ್ಷನ್ಸ್ ಸರ್ಟಿಫಿಕೇಷನ್ ಏನಿದೆ ಅದು ನೋನಲ್ಲೇ. ಅದಾದಮೇಲೆ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜ್ ಏನಿದೆ, ನಾವು ಟೈಟಲ್ ಡಿಸ್ಕ್ರಿಪ್ಷನ್ ಎಲ್ಲ ಏನೆಲ್ಲ ಹಾಕ್ತೀವಿ ಕನ್ನಡ, ಅಥವಾ ನೀವು ಇಂಗ್ಲೀಷಲ್ಲಿ ಹಾಕೋದಾದರೆ ಇಂಗ್ಲೀಷ್ ಅಂತ ಇಟ್ಕೊಳ್ಳಿ. ನಾವಿವಾಗ ಆಲ್ರೆಡಿ ಕನ್ನಡ ಮಿಕ್ಸ್ ಇಂಗ್ಲೀಷಲ್ಲಿ ಟೈಪ್ ಮಾಡೋದ್ರೂ ಕನ್ನಡ ಲ್ಯಾಂಗ್ವೇಜಿಂದೇ ಟೈಟಲ್ಸ್ ಎಲ್ಲ ಹಾಕೋದಲ್ವ, ಹಾಗಾಗಿ ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಯಾವ ರೀತಿ ಕನ್ನಡ ಸೆಲೆಕ್ಟ್ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ನೋಡಿ ಈ ರೀತಿ ತುಂಬ ಇರುತ್ತೆ ಲ್ಯಾಂಗ್ವೇಜಸ್. ಇದರಲ್ಲಿ ಕನ್ನಡ ಎಲ್ಲಿದೆ ಸರ್ಚ್ ನೋಡಿ, ಸರ್ಚ್ ಮಾಡಿಬಿಟ್ಟು ಅದನ್ನು ಜಸ್ಟ್ ನಾವು ಕ್ಲಿಕ್ ಮಾಡೋದಷ್ಟೇ. ಇಲ್ಲಿದೆ ಕನ್ನಡ. ಈಗ ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಆಟೋಮೆಟಿಕ್ ಡಬ್ಬಿಂಗ್ ಅದೇನಿದೆ ಅದು ಎನೇಬಲಲ್ಲಿ ಇರಬೇಕು. ಕಮೆಂಟ್ಸನ್ನು ಆನಲ್ಲಿ ಇಟ್ಕೊಳ್ಳಿ ಯಾವಾಗಲೂ. ನಿಮಗೆ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಆ ಕಮೆಂಟ್ಸ್ ಈ ಕಮೆಂಟ್ಸ್ ಅಂತ ಹೇಳ್ಬಿಟ್ಟು ಆಫ್ ಮಾಡೋಕ್ಕೆ ಹೋಗಬೇಡಿ. ಬ್ಯಾಡ್ ಕಮೆಂಟ್ಸ್ ಬಂದರೆ ನೀವು ಅದನ್ನು ನೋಡೋಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಒಳ್ಳೆ ಕಮೆಂಟ್ಸ್ಗಳು ಬರುತ್ತೆ ನಿಮಗೆ ಅದ್ರ ಬಗ್ಗೆ ನೀವು ನೋಡಿಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡ್ತಾ ಹೋಗಿ. ಏನಕ್ಕಂದರೆ ನೀವು ಕಮೆಂಟ್ಸನ್ನು ಆನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಆಡಿಯನ್ಸ್ ಏನು ಹೇಳ್ತಿದ್ದಾರೆ, ಅವ್ರಿಗೆ ಯಾವ ರೀತಿ ವೀಡಿಯೋ ಬೇಕು, ಅವ್ರಿಗೆ ಏನು ತಿಳ್ಕೊಳ್ಳೋಕೆ ಇಷ್ಟ ಇದೆ ಅನ್ನೋದ್ರ ಬಗ್ಗೆ ಅವ್ರು ಏನಾದರೂ ಕಮೆಂಟ್ ಮಾಡಿ ಕೇಳ್ತಾರೆ. ಈಗ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಯಾವ ರೀತಿ ಜಾಸ್ತಿ ಮಾಡೋದು ಅಂತ ಕೇಳ್ತಾರೆ, ಒಬ್ಬೊಬ್ಬರು ವ್ಯೂಸ್ ಬಗ್ಗೆ ಕೇಳ್ತಾರೆ, ಇಲ್ಲ ಬೇರೆ ಏನಾದರೂ ಅವರಿಗೆ ಡೌಟ್ಸ್ ಇದ್ದರೆ ಕೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ಕೇಳಬೇಕಾದ್ರೆ ಅವ್ರಿಗೆ ನಾವು ರೆಸ್ಪಾನ್ಸ್ ಮಾಡಬೇಕು. ಮಾಡಿದ್ರೇ ಅವ್ರು ನಮ್ಮ ವೀಡಿಯೋಸ್ಗಳನ್ನ ಮುಂದೆನೂ ವಾಚ್ ಮಾಡೋದು. ಓಕೆನಾ, ಅದಕ್ಕಾಗಿ ಕಮೆಂಟ್ಸನ್ನು ಯಾವಾಗಲೂ ಆನಲ್ಲೇ ಇಟ್ಕೊಳ್ಳಿ.
ಅದಾದಮೇಲೆ ಇಲ್ಲಿ ಮೊಡರೇಷನ್ಸ್ ಏನಿದೆ ಅದು ಬೇಸಿಕ್ಸಲ್ಲೇ ಇಟ್ಕೊಂಡು ಜಸ್ಟ್ ಇದನ್ನು ಸೇವ್ ಮಾಡ್ಕೊಳ್ಳೋದಷ್ಟೇ. ಇದಿಷ್ಟು ಸೆಟ್ಟಿಂಗ್ಸನ್ನು ನೀವು ಮಾಡ್ಕೊಂಡಿರಬೇಕು. ಇದಂತೂ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನ್ಯೂ ಯೂಟ್ಯೂಬರ್ಸ್ಗೆ. ಅವ್ರು ಬಂದುಬಿಟ್ಟು ನ್ಯೂ ಯೂಟ್ಯೂಬರ್ಸ್ ತುಂಬ ಜನಕ್ಕೆ ಗೊತ್ತಿರಲ್ಲ ಇಷ್ಟೆಲ್ಲ ಸೆಟ್ಟಿಂಗ್ ಮಾಡಬೇಕಂತ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ತಾರೆ, ಜಿಮೇಲಲ್ಲಿ ಜಿಮೇಲ್ I D ಎಲ್ಲ ಹಾಕ್ಕೊಂಡು ಚಾನಲ್ ಕ್ರಿಯೇಟ್ ಮಾಡ್ಕೊಳ್ತಾರೆ. ಮಾರನೇ ದಿನದಿಂದ ವೀಡಿಯೋಸ್ ಹಾಕ್ತಾ ಹೋಗ್ತಾರೆ. ತುಂಬ ಜನ ಇಷ್ಟೆಲ್ಲ ಸೆಟ್ಟಿಂಗ್ಸ್ನೇ ಮಾಡಿರಲ್ಲ. ಅವ್ರ ಚಾನಲ್ ಸ್ಟಾರ್ಟ್ ಮಾಡಿ ಮೂರ್ನಾಲ್ಕು ತಿಂಗಳಾದ್ರೂ ಸೆಟ್ಟಿಂಗ್ಸನ್ನು ಮಾಡಿರಲ್ಲ. ಈ ರೀತಿ ಎಲ್ಲ ಸೆಟ್ಟಿಂಗ್ಸ್ ಮಾಡ್ದಲೇ ಇರೋದ್ರಿಂದ ತುಂಬ ಜನ ಚಾನಲ್ಗಳು ಬಂದುಬಿಟ್ಟು ಗ್ರೋನೇ ಆಗ್ತಿರಲ್ಲ. ನೀವು ಈ ರೀತಿ ಎಲ್ಲ ಸೆಟ್ಟಿಂಗ್ಸ್ ಮಾಡಿಕೊಂಡು ನಿಮ್ಮ ಚಾನಲ್ ರಿಲೇಟೆಡ್ ಕೀವರ್ಡ್ಸು ಅದೆಲ್ಲ ಹಾಕೋದ್ರಿಂದನೇ ನಿಮ್ಮ ಚಾನಲ್ ಬಂದುಬಿಟ್ಟು ಮುಂದೆ ಹೋಗಿ ಗ್ರೋ ಆಗೋದು. ನೀವು ಇಷ್ಟು ಸೆಟ್ಟಿಂಗ್ಸ್ನ ಮಾಡಿಕೊಂಡು ಡೈಲಿ ರೆಗ್ಯುಲರಾಗಿ ವೀಡಿಯೋಸ್ ಹಾಕಿ ಒಳ್ಳೊಳ್ಳೆ ಕಂಟೆಂಟನ್ನು ಮಾಡಿದ್ರೆ ನಿಮ್ಮ ಚಾನಲ್ ಕೂಡ ಬಂದುಬಿಟ್ಟು ಬೇಗನೆ ಗ್ರೋ ಆಗುತ್ತೆ. ಸಬ್ಸ್ಕ್ರೈಬರ್ಸು ಬೇಗ ಹಾಕ್ತಾರೆ, ನಿಮ್ಮದು ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ, ವ್ಯೂಸ್ ಕೂಡ ಜಾಸ್ತಿ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.